BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಗೌರವ ಗುಪ್ತ ಸಾಹೇಬ್ರೆ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಏನು ಈ ದಿನ ರಾಷ್ಟ್ರೀಯ ಸುರಕ್ಷತೆ ಸಪ್ತಾಹವನ್ನು ಪ್ರತಿ ವರ್ಷ ಜೂನ್ ಕೊನೆ ವಾರದಿಂದ ಇವತ್ತು ಇಪ್ಪತ್ತಾರರಿಂದ ಜುಲೈ ಇಪ್ಪ ಏಳರವರೆಗೆ ಆಯೋಜನೆ ಮಾಡಿದ್ದಾರೆ. ಈ ಒಂದು ಸುರಕ್ಷತೆಯ ಕಾರ್ಯಕ್ರಮವನ್ನು ಇಂಧನ ಇಲಾಖೆಯ ವಿದ್ಯುತ್ ಪರೀಕ್ಷಕನ ಕಚೇರಿಯವರು ಮಾಡ್ತಾ ಇದ್ದಾರೆ. ಆದರೆ ಪ್ರಪ್ರಥಮ ಬಾರಿಗೆ ನಮ್ಮ ವಿದ್ಯುತ್ ಗುತ್ತಿಗೆದಾರರನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಮಾಡ್ಕೊಂಡಿರೋದಕ್ಕೆ ಮೊದಲಿಗೆ ಅವರಿಗೆ ಧನ್ಯವಾದಗಳು. ಏನಕ್ಕೆ ಅಂದ್ರೆ ಇಡೀ ರಾಜ್ಯದಲ್ಲಿ ವಿದ್ಯುತ್ ಗುತ್ತಿಗೆದಾರರು ಪ್ರತಿ ಹಳ್ಳಿ ಪ್ರತಿ ತಾಲೂಕಲ್ಲಿರುವಂತ ಒಂದು ಈ ಕಾರ್ಮಿಕರು ಇದ್ದಾರೆ, ವಿದ್ಯುತ್ ಗುತ್ತಿಗೆದಾರರು ಇದ್ದಾರೆ. ಹಾಗೆ ನಮ್ಮ ಸಂಘ ನೂರ ಮೂರು ವರ್ಷ ಆಗಿದೆ. ಇಡೀ ರಾಜ್ಯದ ಇನ್ನೂ ನೂರ ಎಪ್ಪತ್ತೈದು ತಾಲೂಕು ಸಮಿತಿ, ಮೂವತ್ತೊಂದು ಜಿಲ್ಲೆಗಳಲ್ಲೂ ನಮ್ಮ ಸಂಸ್ಥೆ ಇದೆ. ಖಂಡಿತವಾಗ್ಲೂ ಏನು ಇವತ್ತು ಈ ಸುರಕ್ಷತಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ, ಆ ಕಾರ್ಯಕ್ರಮಕ್ಕೆ ನಾವು ಈಗಾಗಲೇ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಸಮಿತಿಗಳಿಗೆ ಆ ಜಿಲ್ಲೆಯ ವಿದ್ಯುತ್ ಪರಿವೀಕ್ಷಣಾಲಯದ ಅಧಿಕಾರಿಗಳ ಜೊತೆ ಸೇರಿ ಗ್ರಾಹಕರಿಗೆ ಹಾಗೂ ನಮ್ಮ ಕಾರ್ಮಿಕರಿಗೆ ಸುರಕ್ಷತೆ ಬಗ್ಗೆ ಮಾಹಿತಿಯನ್ನು ನೀಡುವ ಮುಖಾಂತರ ಈ ಒಂದು ರಾಜ್ಯದಲ್ಲಿ, ಒಂದು ರಾಷ್ಟ್ರದಲ್ಲಿ ವಿದ್ಯುತ್ ಅವಘಡಗಳನ್ನು ತಡೆಯುವ ನಿಟ್ಟಿನಲ್ಲಿ ನಾವು ಕೈ ಜೋಡಿಸೋಣ ಅಂತ ನಿರ್ಧಾರವನ್ನು ಮಾಡಿದ್ದೀವಿ. ಹಾಗೆ ಈ ಒಂದು ವೇದಿಕೆ ಮುಖಾಂತರ ನಾನು ವಿದ್ಯುತ್ ಪರಿವೀಕ್ಷಣಾಲಯ ಅಧಿಕಾರಿಗಳಿಗೆ ಮನವಿಯನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವುಗಳು ಪ್ರತಿ ಜಿಲ್ಲೆಯಲ್ಲಿ ನಿಮ್ಮ ಇಂಧನ ಇಲಾಖೆಯ ಅಧಿಕಾರಿಗಳು ಇರ್ತಾರೆ. ಅಟ್ಲೀಸ್ಟ್ ಒಂದು ವರ್ಷದಲ್ಲಿ ಒಂದು ದಿನವಾದ್ರೂ ಆ ವ್ಯಾಪ್ತಿಯ ಕಾರ್ಮಿಕರು ಅಥವಾ ಇಲಾಖೆಯ ಅಧಿಕಾರಿಗಳಿಗೆ ಕರೆದು ಒಂದು ಸಭೆಯನ್ನ ಆಯೋಜನೆ ಮಾಡಿ ಈ ಒಂದು ಸೇಫ್ಟಿ ಬಗ್ಗೆ ಮಾಹಿತಿಯನ್ನು ನೀಡುವ ಮುಖಾಂತರ ಇನ್ನೂ ಹೆಚ್ಚಿನ ಜಾಗೃತಿಯನ್ನು ಮೂಡಿಸುವ ಮುಖಾಂತರ ಈ ಅವಘಡಗಳನ್ನು ತಪ್ಪಿಸ್ಬೋದು ಅಂತ ನನ್ನ ಅನಿಸಿಕೆ. ಸಂಪೂರ್ಣವಾಗಿ ನಮ್ಮ ಸಂಘ, ನನ್ನ ವಿದ್ಯುತ್ ಗುತ್ತಿಗೆದಾರರು ರಾಜ್ಯದ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ನನ್ನ ಕೇಂದ್ರ ಕಾರ್ಯಕಾರಿ ಸಮಿತಿಯ ಪರವಾಗಿ, ಸಮಸ್ತ ರಾಜ್ಯದ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ನಮ್ಮ ದೇಶದಲ್ಲಿ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿನವರು ಒಂದು ಪ್ರತಿಯೊಂದು ವರ್ಷ ಒಂದು ವಾರ ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಆಚರಣೆ ಮಾಡೋಕ್ಕೆ ಇಟ್ಟಿರ್ತಾರೆ. Electrical safety week. Electrical safety week ಆಚರಣೆ ಮಾಡ್ತಕ್ಕಂಥದ್ದು ಉದ್ದೇಶ ಏನಿದೆ ಅಂದ್ರೆ, ಎಲ್ಲಿ ಎಲ್ಲ ಕಡೆ ಸಾರ್ವಜನಿಕರಲ್ಲಿ ಒಂದು ಮಾಹಿತಿಯನ್ನು ಮೂಡಿಸ್ತಕ್ಕಂಥದ್ದು. ಈ ತರದ ಒಂದು ನಾವು ಏನ್ ವಿದ್ಯುತ್ ಬಳಕೆ ಮಾಡ್ತಾ ಇದೀವಿ, ಪ್ರತಿಯೊಂದಕ್ಕೆ ವಿದ್ಯುತ್ ಬಳಕೆ ಮಾಡ್ತಕ್ಕಂಥದ್ದು, ನಮ್ಮ ಪಂಪ್ ಸೆಟ್ಸ್ಗೆ ಬಳಕೆ ಮಾಡ್ತೀವಿ, ನಮ್ಮ ಮನೆಯಲ್ಲಿ ಬಳಕೆ ಮಾಡ್ತೀವಿ, ನಮ್ಮಲ್ಲಿ ಕಾರ್ನಲ್ಲಿ ಬಳಕೆ ಮಾಡ್ತಕ್ಕಂಥ ಶುರು ಆಗಿದೆ, ಮೊಬೈಲ್ನಲ್ಲಿ ಬಳಕೆ ಮಾಡ್ತಕ್ಕಂಥದ್ದು, ಪ್ರತಿಯೊಂದಕ್ಕೂ ಒಂದು ಸೇಫ್ಟಿಯನ್ನು ಅನುಸರಿಸ್ಕೊಂಡು ಹೋಗಿ ನಾವು ಹೋಗ್ಬೇಕು.
ಯಾರು ಸೌಂಡ್ ಬರ್ ಸೌಂಡ್ ಕಟ್ ಮಾಡ. ಸೌಂಡ್ ಕಟ್ ಮಾಡ್ರಿ, ಯಾಕೆ ಸೌಂಡ್ ಬರುತ್ತೆ?
ಅದು ನಮ್ಗೆ ಅಪಾಯ ಇಲ್ಲದೆ ಇದ್ರೆ ನಮ್ಗೆ ಅಪಾಯ ಆಗುತ್ತೆ. ಅದಕ್ಕೋಸ್ಕರ ಅದು ಯಾವ ರೀತಿಯಲ್ಲಿ ಇದನ್ನು ಮಾಡಬೇಕು ಮತ್ತು ಏನೇನ ದುರ್ಘಟನೆ ಆಗ್ತಕ್ಕಂಥದ್ದು ಸಾಧ್ಯತೆ ಇದೆ, ಅದರ ಬಗ್ಗೆ ಒಂದು ಮಾಹಿತಿ ಮೂಡಿಸ್ತಕ್ಕಂಥದ್ದು, ಏನು ಸೇಫ್ ಪ್ರಾಕ್ಟೀಸಸ್ ಇದೆ, ಯಾವ ರೀತಿಯಲ್ಲಿ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಬಳಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಮೂಡಿಸ್ತಕ್ಕಂಥದ್ದು.
ಸರ್, ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ದೃಶ್ಯ. ಅಲ್ಲಿ ಯಾವ ರೀತಿ ಈ ಗ್ರಾಮೀಣ ಪ್ರದೇಶ?
ಗ್ರಾಮೀಣ ಪ್ರದೇಶದಲ್ಲಿ ವಿಶೇಷವಾಗಿ ಏನಾಗುತ್ತೆ ಅಂದ್ರೆ, ಕೆಲವು ಕಡೆ ಅನಧಿಕೃತವಾಗಿರ್ತಕ್ಕಂಥ ಕನೆಕ್ಷನ್ಸ್ಗಳು ಇರ್ತವೆ. ಅನಧಿಕೃತವಾಗಿರ್ತಕ್ಕಂಥ ಕನೆಕ್ಷನ್ಸ್ ಅಲ್ಲಿ ಅದು ಸರಿಯಾದ ಮೆಟೀರಿಯಲ್ ಬಳಕೆ ಆಗ್ತಕ್ಕ ಆಗದೆ ಇರ್ತಕ್ಕಂಥದ್ದು, ಜಾಯಿಂಟಿಂಗ್ ಸರಿಯಾಗಿ ಮಾಡಿಲ್ಲ, ಈ ತರದ ಒಂದು ಇರುತ್ತೆ. ಮತ್ತು ಇದರಿಂದ ಎಲ್ರಿಗೂ ಅಪಾಯ ಆಗುತ್ತೆ. ಅದಕ್ಕೋಸ್ಕರ ಅದನ್ನ ಕೈ ಬಿಡಬೇಕು. ಮಾಡೋದಾದ್ರೆ ಅದೆಲ್ಲ ಅಧಿಕೃತವಾಗಿ ಮಾಡಬೇಕು. ಆದ ಆದ ಮೆಸೇಜ್ ಅನ್ನು ಹೋಗ್ಬೇಕು.